ಆಮೇಲೆ ಯಾರಾದರೂ ನಿಮಗೆ ಮುಂದೆ ಆಗ್ತಕ್ಕಂಥ ಈ ಪ್ರಳಯದಿಂದ, ಈ ಅನಾಹುತಗಳಿಂದ ನೀವು ನನ್ನ ಹತ್ರ ನಾನು ತಯಾರು ಮಾಡಿಟ್ಟಿರ್ತಕ್ಕಂಥ ಇಂಥ ಒಂದು ಯಂತ್ರ ಇದೆ, ಬನ್ನಿ, ಈ ಯಂತ್ರ ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ, ಈ ಯಂತ್ರವನ್ನು ಹಾಕೊಂಡ್ರೆ ನಿಮ್ಮನ್ನ ಪ್ರಳಯ ಏನು ಮಾಡಲ್ಲ ಅಂತ ಯಾರಾದರೂ ಹೇಳಿದ್ರೆ ದಯವಿಟ್ಟು ನಂಬೇಡ್ರಿ. ಸುಮಾರು ಐವತ್ನಾಲ್ಕು ವರ್ಷಗಳಿಂದ ಕಾಲಜ್ಞಾನ ಮತ್ತು ವಿಜ್ಞಾನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡ್ತಾ ಬಂದವನು ನಾನು. ಅದರ ಒಂದು ಪ್ರತಿಫಲವೇ ಇವತ್ತು ಈ ತರದ ಲೆವೆನ್ ಬೈ ಫಿಫ್ಟೀನ್ ಸೈಜಿನ ಈ ಕ್ಲಿಪ್ಪಿಂಗ್ಸ್ಗಳನ್ನು ಬ್ರಹ್ಮೇಂದ್ರ ಸ್ವಾಮಿಗಳ ವಿಚಾರದಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನು ಮನೆಯಲ್ಲಿ ಜೋಡಿಸಿಟ್ಟಿರ್ತಕ್ಕಂಥದ್ದು ಇವತ್ತಿಗೆ ಸರಿಸುಮಾರಾಗಿ ಒಂದೂವರೆ ಟನ್ಗೆ ರೀಚ್ ಆಗ್ತಾ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ಕಿಲೋಸ್ ಕ್ಲಿಪ್ಪಿಂಗ್ಸ್ಗಳನ್ನು ಮನೇಲಿ ಇಟ್ಟು ಅದನ್ನು ತೀವ್ರವಾಗಿ ಅಧ್ಯಯನ ಮಾಡ್ತಾ ಕಾಲಜ್ಞಾನದ ವಚನ, ವಿಜ್ಞಾನದ ಮಾಹಿತಿ ಈಗ ಪಕ್ಕ ಪಕ್ಕದಲ್ಲಿದೆ. ಇದು ಕಾಲಜ್ಞಾನ, ಇದು ವಿಜ್ಞಾನ. ಇದರಲ್ಲಿ ಖ್ಯಾತ ಪರಿಸರವಾದಿ ವಿಜ್ಞಾನ ಬರಹಗಾರ ನಾಗೇಶ್ ಹೆಗಡೆ ಏನ್ ಹೇಳ್ತಾರೆ, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ, ಅಪಾಯ ಬಂದಿದೆ ಅಡಗಲು ಸ್ಥಳವೆಲ್ಲಿ ಅಂತಕ್ಕಂಥ ಈ ಆರ್ಟಿಕಲ್ ಅಲ್ಲಿ ಜಗತ್ತಿಗೆ ಬರ್ತಕ್ಕಂಥ ಐದು ಅಪಾಯಗಳ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನ ನಮಗೆ ಅವರು ಕೊಟ್ಟಿದ್ದಾರೆ. ಏನೇನಾಗ್ತದೆ, ಏನಾಗುತ್ತೆ, ಇದನ್ನ ಅಲ್ಲಗೆಳೆಯೋದಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯ ಸಾಧ್ಯವೇ ಇಲ್ಲ. ಇವರು ಹೇಗೆ ವಿಜ್ಞಾನದ ಒಂದು ದೃಢೀಕರಣವನ್ನ ನಮಗೆ ಕೊಡ್ತಾ ಇದ್ದಾರೋ ಹಾಗೇನೆ ಕಾಲಜ್ಞಾನದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ವಚನದಲ್ಲಿ ಬರೆದಿದ್ದಾರೆ, ನಾನೇ ವೀರಭೋಗ ವಸಂತರಾಯ, ನಾನೇ ಶ್ರೀಕೃಷ್ಣ ಪರಮಾತ್ಮ, ನಾನೇ ಇಂಥವನು ಮಹಾಶಕ್ತಿ ಕಲ್ಕಿ, ಈ ತರ ಹೇಳ್ಕೊಂಡು ಕೆಲವರೆಲ್ಲ ಬರ್ತಾರೆ. ಅವರನ್ನ ನಂಬಬೇಡಿ, ಅವರನ್ನ ನಂಬೇಡಿ ಅಂತ ತೆಲುಗು ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ. ಅವರು ಬರೀ ಮೋಸ ಮಾಡ್ತಕ್ಕಂಥ ಜನಗಳಾಗಿರ್ತಾರೆ, ಅದನ್ನ ನಂಬಬೇಡ್ರಿ ಅಂತಾನೆ ಬರ್ತಾರೆ. ಕಲ್ಕಿ ಬರ್ತಕ್ಕಂಥದ್ದು ಯಾರಿಗೂ ಗೋಚರ ಆಗೋದಿಲ್ಲ, ಇವರೇ ಕಲ್ಕಿ ಅಂತ ಯಾರೂ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅದು ಕಾಲಜ್ಞಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಅವರು ಯಾವಾಗ ಬರ್ತಾರೆ, ಹೇಗ್ ಬರ್ತಾರೆ, ಏನ್ ಚೇಂಜಸ್ ಆಗುತ್ತೆ, ಬದಲಾವಣೆಯನ್ನ ಜನ ನೋಡ್ಬೋದೇ ಹೊರತು ಅವರ ದರ್ಶನ ಮಾಡ್ತಕ್ಕಂಥ ಸಾಧ್ಯತೆಗಳು ಯಾರಿಗೂ ಅದು ಲಭ್ಯ ಇಲ್ಲ. ಏನೋ ಒಂದು ಚೇಂಜಸ್ ಆಗಬೇಕು, ಅದಾಗಿ ತೀರುತ್ತೆ. ಅದು ಕಲ್ಕಿಯ ವೀರಭೋಗ ವಸಂತರಾಯರ ಆಗಮನದ ಸಂಕೇತ ಅಂತ ತಿಳ್ಕೊಬೇಕೇ ಹೊರತು ಇವರೇ ಕಲ್ಕಿ ಅವರೇ ಕಲ್ಕಿ ಅಂತ ಹೇಳೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಇಲ್ಲಿ ಕೆಲವರು ಅದನ್ನ ಈಗಾಗಲೇ ಹುಟ್ಟಾಕ್ತಾ ಇದ್ದಾರೆ. ಈತನೇ ಕಲ್ಕಿ, ನನ್ನ ಮಗನೇ ಕಲ್ಕಿ, ಇವನೇ ಕಲ್ಕಿ ಅಂತಕ್ಕಂಥವ್ರು ಬೂಟಾಟಿಕೆ ದಾಸರು ಒಂದಷ್ಟು ಜನ ಹುಟ್ಟುಬಿಟ್ಟಿದ್ದಾರೆ. ಅದನ್ನ ಯಾರು ದಯವಿಟ್ಟು ಸೀರಿಯಸ್ ಆಗಿ ಏನು ತಲೆಗೆ ಹಾಕೊಳ್ಳೇಬೇಡಿ. ಒಂದು ಶಕ್ತಿಯ ಬಗ್ಗೆ, ಒಂದು ಇದರ ಬಗ್ಗೆ ನಂಬಿಕೆ ಇಡಿ, ಅಷ್ಟು ಬಿಟ್ರೆ ಇವು ಯಾವ ಬರೀ ವ್ಯಾಪಾರೀಕರಣದ ಉದ್ದೇಶದಿಂದ. ಆಮೇಲೆ ಯಾರಾದರೂ ನಿಮ್ಗೆ ಮುಂದೆ ಆಗ್ತಕ್ಕಂಥ ಈ ಪ್ರಳಯದಿಂದ, ಈ ಅನಾಹುತಗಳಿಂದ ನೀವು ನನ್ನ ಹತ್ರ ನಾನು ತಯಾರು ಮಾಡಿಟ್ಟಿರ್ತಕ್ಕಂಥ ಇಂಥ ಒಂದು ಯಂತ್ರ ಇದೆ, ಬನ್ನಿ, ಈ ಯಂತ್ರ ಸಾವಿರದ ಐನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ, ಈ ಯಂತ್ರವನ್ನು ಹಾಕೊಂಡ್ರೆ ನಿಮ್ಮನ್ನ ಪ್ರಳಯ ಏನು ಮಾಡಲ್ಲ ಅಂತ ಯಾರಾದರೂ ಹೇಳಿದ್ರೆ ದಯವಿಟ್ಟು ನಂಬೇಡ್ರಿ. ಅದನ್ನೆಲ್ಲ ಆಗಕ್ ಸಾಧ್ಯವೇ ಇಲ್ಲ.
ಆ ಥರದ ಯಂತ್ರಗಳು ಮಾರೋರು ಇದ್ದಾರೆ. ಅದಕ್ಕೆ ದಯವಿಟ್ಟು ಬಲಿ ಬೀಳ್ಬೇಡ್ರಿ. ಯಂತ್ರದಿಂದ ನಿಮ್ ಸಂರಕ್ಷಣೆ ಆಗಲ್ಲ. ಗಿಡ ಮರಗಳು ನೆಟ್ಟು ಪೋಷಣೆ ಮಾಡ್ರಿ. ಮಳೆ, ಉತ್ತಮ ಮಳೆ ಸುರಿಯಂಗ್ ಮಾಡ್ಕೊಳ್ಳಿ. ಅದು ನಿಮ್ ಕೈಯಲ್ಲೇ ಇದೆ. ಭವಿಷ್ಯವನ್ನ, ಪ್ರಳಯವನ್ನ ಮುಂದೂಡ್ತಕ್ಕಂಥ ಶಕ್ತಿ ನಿಮ್ ಕೈಯಲ್ಲೇ ಇದೆ. ಕಲ್ಕ್ಯಾವತಾರದ ಬಗ್ಗೆ ದಯವಿಟ್ಟು ಊಹಾಪೋಹಗಳ ಮಾತುಗಳನ್ನ ದಯವಿಟ್ಟು ಯಾರು ನಂಬಬೇಡಿ. ಇದು ಬಹಳಷ್ಟು ಪತ್ರಿಕೆಗಳಲ್ಲಿ ಈಗ ಆಲ್ರೆಡಿ ಬರ್ತಾ ಇದೆ. ಹೆಸರುಗಳು ಹೇಳಕ್ ಬೇಜಾರಾಗತ್ತೆ ನನಗೆ, ಬೇಡ. ಅವು ಎಲ್ಲ ಕೂಡ ಬೋಗಸ್, ಅದು ಸುಳ್ಳು. ಏನ್ ನಡೆಯಬೇಕೋ ಅದು ನಡೆದೇ ತೀರುತ್ತೆ, ಅದರ ಬಗ್ಗೆ ಅನುಮಾನನೇ ಇಲ್ಲ. ಅದರ ಬಗ್ಗೆ ಬಹಳಷ್ಟು ಅಂಕಿಅಂಶಗಳು ಇಲ್ಲಿ ಲಭ್ಯ ಇದೆ. ಈಗ ಬಹಳಷ್ಟು ಆ ಥರದ ವಿಚಾರಗಳು ಬಂದಾಗ ನಾವು ವಿಜ್ಞಾನದ ಇದಕ್ಕೆ ಮೊರೆ ಹೋಗ್ಬೇಕಾಗತ್ತೆ. ಇದಕ್ಕೆ ಕಾರಣ ಹೇಳ್ತಾರೆ ನೋಡಿ, global warming local effect.
Hmm
Global warming local effect. ಭೂಮಿ ಬಿಸಿ ಆಗ್ತಿರೋದರ ಪರಿಣಾಮದಿಂದ ಲೋಕಲ್ ಆಗಿ ಏನೇನು ಘಟನೆಗಳು ಸಂಭವಿಸಬೇಕು ಅದು ಸಂಭವಿಸೇ ತೀರುತ್ತದು. ಮಾಡಬಾರದು ಮಾಡಿದ್ರೆ ಆಗಬಾರದೇ ಆಗುತ್ತೆ ಅಂತಕ್ಕಂಥ ಗಾದೆ ಮಾತು ಎಷ್ಟು ಸತ್ಯವೋ ಹಾಗೇನೆ ವಾತಾವರಣಂ ಕಾಲುಷ್ಯಂ ವಲನ, ವಾತಾವರಣದ ಕಾಲುಷ್ಯದಿಂದ, ಪೊಲ್ಯೂಷನ್ ಇಂದ ವಾತಾವರಣం కాలుష్యం వలన కూర్చున్న వాళ్ళు కూర్చున్నట్లు, నిలిచిన వాళ్ళు నిలిచినట్లు, నడుస్తున్న వాళ్ళు నడుస్తున్నట్లు, నిద్రిస్తున్న వాళ్ళు నిద్రిస్తున్నట్లు ಸಮಸ್ಯೆ ಪೊಯ್ಯೇರು ಅಂತ ಬರೆದರು.
ಹ್ಮ್ ಹ್ಮ್
ಅಂದ್ರೆ ಮುಂದಿನ ದಿನಗಳಲ್ಲಿ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ ಅನ್ನೋದರ ಅರಿವು ಪರಿಸರ ಚೆನ್ನಾಗಿದ್ದಾಗೆ ಅವ್ರು ಕಂಡಿದ್ರಲ್ಲ, ಅದು ದಿವ್ಯ ದೃಷ್ಟಿ.
ಹ್ಮ್ ಓಕೆ,
ಅವರ ದಿವ್ಯ ದೃಷ್ಟಿನೇ ನಾವು ನೋಡ್ತಾ ಇದ್ದೀವಿ ಹೊರತು ಬ್ರಹ್ಮಯ್ಯನವ್ರನ್ನ ನಾವು ನೋಡ್ತಾ ಇಲ್ಲ.
ಹೌದು.
ಅಂತ ಏನೋ ಒಂದು ಕೆಟ್ಟ ಕೇಡಗಾಲ ಬಂದ ಸಂದರ್ಭದಲ್ಲಿ ಕೆಟ್ಟದ್ದನ್ನ ನಾಶ ಮಾಡಿ ಒಳ್ಳೆಯದನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳಿದರೆ ಅವ್ರು ಯಾವ ರೀತಿಯಲ್ಲಿ ಬರ್ತಾರೋ ಅದು ನಮಗೆ ಗೊತ್ತಾಗಲ್ಲ.
ಹ್ಮ್
ಈಗ ಉದಾಹರಣೆಗೆ ನೀವು ಅಮೆರಿಕಾಗೆ ಹೊರಡ್ತೀರಾ. ಅಮೆರಿಕಾಗೆ ಹೊರಡ್ಬೇಕಾದ್ರೆ ಏನ್ ಸಿದ್ಧತೆ ಮಾಡ್ಕೋತೀರಾ?
ಹ್ಮ್
ಅಮೆರಿಕಾಗೆ ಹೋಗ್ಬೇಕು, ನೀವು ಹೊರಟಕ್ಕೆ ರೆಡಿ ಆಗ್ಬಿಟ್ಟಿದ್ದೀರಾ. ಅಲ್ಲಿ ಹೋಗ್ಬೇಕಾದ್ರೆ ಏನ್ ಮಾಡ್ಕೋಬೇಕು?
ವೀಸಾ, ಲಗೇಜು ಇದೆಲ್ಲ, ವೀಸಾ ಫಸ್ಟು, ಪಾಸ್ಪೋರ್ಟ್ ಇದೆಯಾ, ಇದೆಲ್ಲ ಕನ್ಫರ್ಮ್ ಮಾಡಿಕೊಂಡು ಫ್ಲೈಟ್ ಟಿಕೆಟ್ ಏನೇನು ಬೇಕು, ಅಲ್ಲಿ ಹೋದ್ಮೇಲೆ ಎಷ್ಟು ದಿನ ಇರಬೇಕು, ಎಲ್ಲಿ ಉಳ್ಕೋಬೇಕು, ಹೇಗೆ ಉಳ್ಕೋಬೇಕು, ಅದಕ್ಕೆ ಬೇಕಾದ ಖರ್ಚಿದೆಯಾ, ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡೇ ಹೋಗ್ಬೇಕು.
ಹೋಗ್ಬ ಅಲ್ಲಿನ ಆಗ್ಬೇಕಾದ ಖರ್ಚು, ಆ ಖರ್ಚೆಲ್ಲ ನಿಭಾಯಿಸೋದಕ್ಕೆ ನಮ್ಮ ಕರೆನ್ಸಿಯನ್ನ ಅಲ್ಲಿನ ಕರೆನ್ಸಿಗೆ ಕನ್ವರ್ಟ್ ಮಾಡ್ಕೋಬೇಕು.
ಹ್ಮ್ ಕನ್ವರ್ಟ್ ಮಾಡಿ
ಕನ್ವರ್ಟ್ ಮಾಡ್ಕೊಳ್ದಿದ್ರೆ ನಿಮ್ಮ ಕರೆನ್ಸಿ ಅಲ್ಲಿ ನಡೆಯಲ್ಲ. ನಾವು ಈ ಒಂದು ಈ ಕರೆನ್ಸಿಯಲ್ಲಿ ಇಲ್ಲಿದ್ದೀವಿ, ನಮ್ಮ ಈ ಕರೆನ್ಸಿನ ಇನ್ನೊಂದು ಕಡೆ ಎನ್ಕ್ಯಾಶ್ ಮಾಡ್ಕೋಬೇಕಾದ್ರೆ ಅಲ್ಲಿನ ಕರೆನ್ಸಿಗೆ ನಾವು ಚೇಂಜ್ ಮಾಡ್ಕೋಬೇಕು. ಆ ಚೇಂಜ್ ಮಾಡ್ಕೊಬೇಕು ಅಂದ್ರೆ ನಾವು ಇಲ್ಲಿದ್ದಂಗೆನೆ ಪುಣ್ಯದ ಕೆಲಸ ಮಾಡ್ಕೊಳ್ಳಿ, ಆ ಲೋಕದಲ್ಲಿ ನಿಮ್ ಕ್ಯಾಶು ವರ್ಕ್ ಆಗುತ್ತೆ.
ಹ್ಮ್
ಮಾಡೋ ಕೆಲಸ ಪುಣ್ಯದ ಕೆಲಸ ಮಾಡಿ, ಕ್ಯಾಶ್ ನೀವು ಇದನ್ನ ಚೇಂಜ್ ಮಾಡ್ಕೊಳ್ಳಿ, ಕರೆನ್ಸಿ ಚೇಂಜ್ ಮಾಡ್ಕೊಳ್ಳಿ.
ಹ್ಮ್
ಅಲ್ಲಿ ಇಲ್ಲಿಂದ ಕರೆನ್ಸಿ ಅಲ್ಲಿ ನಡೆಯಲ್ಲ, ಅಲ್ಲಿನ ಕರೆನ್ಸಿ ನೀವು ಮಾಡಿದ ಪುಣ್ಯನೇ ಅಲ್ಲಿ ನಡೆಯೋದು.
ಹ್ಮ್ ಓಕೆ.
ಅದಕ್ಕೋಸ್ಕರ ಅದನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತಕ್ಕಂಥ ಸಂದೇಶಗಳನ್ನ ಕಾಲಜ್ಞಾನದಲ್ಲಿ ಕೊಡ್ತಾ ಇದ್ದಾರೆ. ಇವತ್ತು ಜೀವಿ ವೈವಿಧ್ಯದ ಬಗ್ಗೆ ನನಗೆ ಎಷ್ಟು ನೋವಾಗುತ್ತೆ ಅದು ಅಂತಂತಂದ್ರೆ, ನೆನ್ನೆ ಆ ಕಾರ್ಯಕ್ರಮದಲ್ಲಿ ಇರಬೇಕಾಗಿತ್ತು, ಆ ಕಾರ್ಯಕ್ರಮ ಕಾರಣಾಂತರದ ಮಿಸ್ ಆಗಿದ್ರಿಂದ ಈ ವಾರ ನಡೆಯುತ್ತೆ. ಅಲ್ಲಿ ಹೋಗ್ತಿದ್ದೀನಿ. ಆ ಪಿ ಡಿ ಒಗಳಿಗೆ ಅದರ ಬಗ್ಗೆ ಕ್ಲಾಸ್ ತಗೊಳ್ಬೇಕಾಗಿತ್ತು.
ಇವತ್ತು ಜಗತ್ತಿನಲ್ಲಿ ಜೀವಿ ವೈವಿಧ್ಯಗಳು ಎಂತೆಂಥ ತರದ ಜೀವಿ ವೈವಿಧ್ಯಗಳು ಇದ್ದವು ಅನ್ನೋದಕ್ಕೆ ನಮ್ಮ ಭೂಮಿಯಷ್ಟು ಪ್ರಶಸ್ತ ಭೂಮಿ ಇರಲೇ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ. ಇವತ್ತು ಜಗತ್ತಿನಲ್ಲಿ ಜೀವಿ ವೈವಿಧ್ಯಗಳನ್ನ ಗುರುತಿಸ್ಬೇಕಾದ್ರೆ ನೋಡಿ, ಇದಕ್ಕೆ ಹೋಗ್ಬೇಕಾಗತ್ತೆ, ಮಡಗಾಸ್ಕರ್ಗೆ ಹೋಗ್ಬೇಕಾಗತ್ತೆ. ಮಡಗಾಸ್ಕರ್ ಮಡಗಾಸ್ಕರಲ್ಲಿ ಇರ್ತಕ್ಕಂಥ ಜೀವಿ ವೈವಿಧ್ಯಗಳ ಆಧಾರದ ಮೇಲೆ ನಮ್ಮಲ್ಲಿ ಎಂತೆಂಥ ಜೀವಿ ವೈವಿಧ್ಯಗಳು ನಶಿಸಿ ಹೋಗಿದೆ ಅಂತಕ್ಕಂಥ ಟ್ಯಾಲಿ ಮಾಡಬೇಕಾದ್ರೆ ನಾವಿವತ್ತು ಮಡಗಾಸ್ಕರ್ಗೆ ಹೋಗ್ಬೇಕಾಗಿದೆ. ಹಂಗಾಗಿ ಈ ಒಂದು ಜೀವಿ ವೈವಿಧ್ಯಗಳ ಬಗ್ಗೆ ನಮ್ ನಮಗೆ ಬದುಕುವ ಹಕ್ಕು ಎಷ್ಟಿದೆಯೋ ಅಷ್ಟೇ ಹಕ್ಕು ಎಲ್ಲ ಜೀವಿ ವೈವಿಧ್ಯಗಳಿಗೂ ಇದೆ. ಅದನ್ನು ಮನುಷ್ಯ ಮನಗಾಣದಿದ್ರೆ ಮಾನವ ಸಂತತಿ ಸಂಪೂರ್ಣ ನಾಶ ಆಗ್ಬಿಡುತ್ತೆ. ಮನೆಯೊಳಗೆ ಹಾಲೊಳಗಡೆ ಒಂಚೂರು ಹುಳಿ ಹಿಂಡ್ತೀವಿ ಅಥವಾ ಮಜ್ಜಿಗೆ ಒಂದು ತೊಟ್ಟಾಕ್ತೀವಿ, ಇಷ್ಟು ಹಾಲಿಗೆ ಒಂದು ತೊಟ್ಟಾಕ್ತೀವಿ. ಹಾಕಿದ ತೊಟ್ಟು ಮೊಸರಾಗಿ ಕನ್ವರ್ಟ್ ಆಗ್ಬೇಕಾದ್ರೆ ಅಲ್ಲಿ ಒಂದು ರೀತಿಯ ಬ್ಯಾಕ್ಟೀರಿಯಾ ಕೆಲಸ ಮಾಡಿದ್ರೇನೆ ಹೆಪ್ಪಾಗೋದು.
ಹ್ಮ್ ಹೌದು.
ಅದಕ್ಕೂ ಆ ಒಂದು ವೈವಿಧ್ಯಗಳು ಕೆಲಸ ಮಾಡಿದ್ರೇನೆ, ಇಲ್ಲ ಅಂದ್ರೆ ಅದು ಸಾಧ್ಯ ಇಲ್ಲ.
ಹ್ಮ್
ಅದರ ಆ ಒಂದು ಸಬ್ಜೆಕ್ಟ್ ಆಳಕ್ಕೆ ಇಳಿದು ಬಿಟ್ರೆ ಇವತ್ತು ನೀವು ನೋಡಿ, ಜಗತ್ತಿನಲ್ಲಿ ರೈತ ಭೂಮಿಯನ್ನ ಹದ ಮಾಡಿ ಕಳೆ ತೆಗೆದು ಮಣ್ಣನ್ನ ಹದಗೊಳಿಸಿ ಮಣ್ಣಿಗೆ ಏನೇನು ಸಾರಜನಕ ಪೋಷಕಾಂಶಗಳನ್ನ ತುಂಬಬೇಕೋ ಎಲ್ಲ ತುಂಬಿ ನೀರು ಕಟ್ಟಿ ಬೀಜವನ್ನ ಬಿತ್ತಿ ಅದನ್ನ ಮೊಳೆ ಮೊಳಕೆ ಒಡೆದು ಬರಂಗ ಮಾಡಿ ಆ ಬೆಳೆದಂತ ಮೊಳಕೆ ಒಡೆದು ಬಂದು ತೆನೆ ಒಡೆಯ ಸಮಯದಲ್ಲಿ ತೆನೆ ಒಡೆಯ ಸಮಯದಲ್ಲಿ ಅದರಲ್ಲಿ ಏನು ಹಾಲು ತುಂಬುತ್ತೆ, ಹಾಲು ತುಂಬ ಸಂದರ್ಭದಲ್ಲಿ ಅದರ ಮೇಲೆ ಬಂದಿರತಕ್ಕಂಥ ತೆನೆಯ ಇದರಲ್ಲಿ ಇರತಕ್ಕಂಥ ಏನು ಪರಾಗ ಶಲಾಕಾಗ್ರಗಳು, ಪರಾಗ ರೇಣುಗಳು ಅವೆಲ್ಲ ಏನಿರ್ತವೆ ಅದರಲ್ಲಿ ಹೆಣ್ಣು ಮತ್ತು ಗಂಡು ಅಂತಕ್ಕಂಥ ಎರಡು ಹೂಗಳು ಇರುತ್ತೆ ಪ್ರತಿ ಬೆಳೆಗಳಲ್ಲೂ. ಹೆಣ್ಣು ಹೂವ, ಗಂಡು ಹೂವ ಅಂತ ಎರಡು ಹೂಗಳ ಮೇಲೆ ಒಂದು ಶಲಾಕಾಗ್ರ, ಇನ್ನೊಂದು ಪರಾಗ ಇದರ ಇದರ ಮೇಲೆ ಹೋಗಿ ಕೀಟಗಳು, ಅದರಲ್ಲಿ ಪ್ರಧಾನವಾಗಿ ಜೇನು.
ಹ್ಮ್
ಆ ಜೇನು ನೊಣ ಇದ್ರ ಮೇಲೂ ಕೂತ್ಕೊಂಡು ಅದ್ರ ಮೇಲೂ ಕೂತ್ಕೊಂಡು ಎರಡು ಕಡೆ ಅದು ಬ್ಯಾಲೆನ್ಸ್ ಮಾಡಿದಾಗ ಆ ಹೆಣ್ಣು ಮತ್ತು ಗಂಡು ಹೂವಿನಲ್ಲಿ ಆ ಇದು ಏನು ಫೋಟೋಸಿಂದ ಏನನ್ನೋದು ಪರಾಗಸ್ಪರ್ಶ ಕ್ರಿಯೆ.
ಫೋಟೋ ಹ್ಮ್
ಆ ಪರಾಗಸ್ಪರ್ಶ ಕ್ರಿಯೆ ಕೀಟಗಳು ಮಾಡದೇ ಹೋದ್ರೆ ನೀವು ಬೆಳೆದ ಬೆಳೆ ಬೆಳೆದ ಇಳುವರಿನೇ ಬರಲ್ಲ.
ಹ್ಮ್
ಇಡೀ ವಿಶ್ವದಲ್ಲಿ ಜನ ಆಹಾರಕ್ಕಾಗಿ ಹಾಹಾಕಾರ ಪಡಬೇಕಾದ ಪರಿಸ್ಥಿತಿ ಬರುತ್ತೆ. ಯಾವುದರಿಂದ? ಕೀಟಗಳ ಪರಾಗಸ್ಪರ್ಶ ಕ್ರಿಯೆ ನಿಂತರೆ.
ಹ್ಮ್
ಅದರಲ್ಲಿ ಪ್ರಧಾನವಾಗಿ ಜೇನುನೊಣವಿನ ಪಾತ್ರ ಬಹಳ ಇದೆ. ನಾವೇನ್ ಮಾಡ್ತಾ ಇದ್ದೀವಿ?
ಹ್ಮ್
ಜೇನನ್ನ ಉಳಿಸ್ಕೋಬೇಕು. ಅದಕ್ಕೆ ಇವತ್ತು ನೋಡ್ರಿ, ಎಲ್ಲ ರೈತರಿಗೆ ನಾನಾ ಇಲಾಖೆಗಳವರು, ಹಾರ್ಟಿಕಲ್ಚರು, ಕೃಷಿ ಇಲಾಖೆ ಎಲ್ಲರೂ ಪ್ರತಿಯೊಬ್ಬ ರೈತರಿಗೆ ಜೇನು ಪೆಟ್ಟಿಗೆಗಳನ್ನ ಉಚಿತವಾಗಿ ಕೊಡ್ತಾರೆ.
ಹ್ಮ್.
ಅಪ್ಪ ನೀನ್ ಇಷ್ಟೇ ಇಷ್ಟು ಕೊಡು, ಅದರ ಮಿಷನ್ ಕಾಸ್ಟ್ ಐದು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಒಂದ್ ಸಾವಿರ ರೂಪಾಯಿ ಮಾತ್ರ ನೀನ್ ಕೊಡು. ಒಂದು ಪೆಟ್ಟಿಗೆ ತಗೊಂಡೋಗಿ ನಿನ್ನ ಜಮೀನಿನಲ್ಲಿ ಜೇನ್ ಪೆಟ್ಟಿಗೆ ಇಟ್ಟು ಜೇನ್ ಸಾಗಾಣಿಕೆ ಮಾಡು. ಒಂದು ತಿಂಗಳಲ್ಲಿ ಅದರಲ್ಲಿ ಏನ್ ಜುಪ್ ತುಪ್ಪ ಬರುತ್ತೋ ಅದನ್ನ ಮಾರಾಟ ಮಾಡ್ಕೋ. ಒಂದ್ ಎರಡ್ ಸಾವಿರ ರೂಪಾಯಿ ಸಂಪಾದನೆ ನಿನಗೆ ತಿಂಗಳಲ್ಲಿ ಎರಡು ಮೂರು ಎರಡು ಸಾರಿ ಸಿಗ್ತದೆ. ಅದರಿಂದ ಎಂಥ ಜೀವನ ಮಾಡ್ಬೋದು. ಜೊತೆಗೆ ಅದರಲ್ಲಿ ಜೇನು ಸಾಕಾಣಿಕೆ ಮಾಡೋದ್ರಿಂದ ಅದರಲ್ಲಿರೋ ಜೇನು ನಿನ್ನ ಸು ತೋಟದ ಸುತ್ತಮುತ್ತ, ನಿಂದೇ ತೋಟ ಅಲ್ಲ, ನಿನ್ನ ತೋಟದ ಸುತ್ತಮುತ್ತ ಬೆಳೆ ಬೆಳೆದಿರ್ತಕ್ಕಂಥ ರೈತನ ಬೆಳೆಗಳ ಮೇಲೆ ಹೋಗಿ ಅವು ಕೂತ್ಕೊಂಡು ಎದ್ದು ಪರಾಗಸ್ಪರ್ಶಕ್ರಿಯೆ ಮಾಡಿ ಬರ್ತವೆ. ಅದರಲ್ಲಿ ಬಲವಾದ ಧಾನ್ಯ ಕಾಳುಗಳು ಕಟ್ಟೋದಕ್ಕೆ ದಾರಿ ಆಗುತ್ತೆ, ಪಾಲಿನೇಷನ್ ಆಗುತ್ತೆ, ಆವಾಗ ಅಧಿಕವಾದ ಇಳುವರಿ ಬರುತ್ತೆ.
ಹ್ಮ್.
ಇವೆಲ್ಲ ಸತ್ಯವನ್ನ ಇವತ್ತು ರೈತರಿಗೆ ಮನವರಿಕೆ ಮಾಡಿ ಜೇನು ಸಾಕಾಣಿಕೆ ಇದನ್ನ ಕೊಡ್ತಾ ಇದ್ದೀವಿ. ಜೇನು ಕೀಳೋದಕ್ಕೆ ನೀವು ಯಾರನ್ನಾದ್ರೂ ಕೇಳಿ, ಜೇನು ಕೀಳಕ್ಕೆ ಏನ್ ಮಾಡ್ತೀರಾ ಅಂತಂದ್ರೆ ಆಸಿಡ್ ಸಿಂಪಡಣೆ ಮಾಡ್ಬಿಡ್ತೀವಿ, ಹುಳ ಓಡೋತವೆ, ಇಲ್ಲಾಂದ್ರೆ ಬೆಂಕಿ ಇಕ್ಬಿಡ್ತೀವಿ, ಹುಳ ಸತ್ತೋತವೆ, ಉದುರೋತವೆ, ಉಳಿದ ವಂಶನ ನಿರ್ವಂಶ ಮಾಡ್ಬಿಡ್ತೀರಾ.
ಹ್ಮ್. ಹ್ಮ್.
ಅದು ಇನ್ನೊಂದ್ ಕಡೆ ಗೂಡು ಕಟ್ಟಕ್ಕೆ ಅವಕಾಶ ಇಲ್ಲ.
ಹೌದು.
ಒಂದ್ಸಾರಿ ತುಪ್ಪ ಸಿಗುತ್ತೆ, ಆಮೇಲೆ ಅದ್ರ ವಂಶನೇ ನಾಶನ ಮಾಡ್ತೀರಲ್ಲ, ಅವಾಗ ನೀನು ನಾಶ ಆಗ್ತೀಯ, ತುಪ್ಪನೂ ಸಿಕ್ಕಲ್ಲ, ಬೆಳೆನೂ ನೆಟ್ಟಿಗೆ ಬರಲ್ಲ.
ಹ್ಮ್.
ಹಂಗಾಗಿ ಇವತ್ತು ರಾಸಾಯನಿಕ ಔಷಧಿಗಳನ್ನ ಸಿಂಪರಣೆ ಮಾಡ್ತಾ ಇರೋದ್ರಿಂದ, ಭೂಮಿಗೆ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಾ ಇರೋದ್ರಿಂದ, ವಾತಾವರಣದಲ್ಲಿ ಬಿಸಿ ಜಾಸ್ತಿ ಆಗ್ತಾ ಇರೋದ್ರಿಂದ, ಏರ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇರೋದ್ರಿಂದ ಕೆಲವು ಕೀಟಗಳು ಹೋಗ್ತಾ ಇದ್ದಾವೆ, ಗುಬ್ಬಚ್ಚಿಗಳಂತ ಸಂತತಿ ಇಲ್ದಂಗ ಆಗ್ತಾ ಇದೆ.
ಹ್ಮ್. ಹ್ಮ್.
ಇದರ ಎಲ್ಲದರ ಪರಿಣಾಮ ಇವತ್ತು ಮನುಷ್ಯ ಎದುರಿಸಬೇಕಾಗುತ್ತೆ. ಜೀವಿ ವೈವಿಧ್ಯ ನಶಿಸಿದ್ರೆ ಮಾನವ ಸಂತತಿ ನಿರ್ಮೂಲನೆ ಆಗುತ್ತೆ ಅಂತಕ್ಕಂಥದ್ದು ಕೂಡ ಸತ್ಯ.
ಹ್ಮ್.
ಅದಕ್ಕೆ ಜೀವಿ ವೈವಿಧ್ಯಗಳನ್ನು ಉಳಿಸೋಣ, ಬೆಳೆಸೋಣ. ನಾವು ಬದುಕತಕ್ಕಂಥ ಹಕ್ಕು ನಮ್ಗೆ ಎಷ್ಟಿದೆಯೋ ಅಷ್ಟೇ ಹಕ್ಕು ಬೇರೆ ಪ್ರಾಣಿಗಳು ಬದುಕತಕ್ಕಂಥದ್ದಲ್ಲಿ ಇದೆ ಅಂತ ಸತ್ಯವನ್ನು ಅರ್ಥ ಮಾಡಿಕೊಂಡು ಪ್ರಕೃತಿ ಪರಿಸರವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಿ ಅಪಾಯವನ್ನು ನಾವು ಮುಂದೂಡೋ ಸಾಧ್ಯತೆಗಳು ಖಂಡಿತ ಇದೆ.
ಹ್ಮ್. ಹ್ಮ್.
ಅದನ್ನ ಹೇಳ್ತಾ ದಯಮಾಡಿ ಎಲ್ಲ ವೀಕ್ಷಕ ಬಂಧುಗಳು ಆ, ನನ್ನ ಆರೋಗ್ಯ ಪರಿಸ್ಥಿತಿಯನ್ನ ಗಮನಿಸಿ. ಕಾಸ್ಟ್ಲಿ ಮೆಡಿಸಿನ್ಸು, ಎರಡೂ ಕಿಡ್ನಿಗಳು ದುರ್ಬಲಗೊಂಡಿರೋದ್ರಿಂದ ಒಂದು ಸ್ವಲ್ಪ ನನಗೆ ಆರ್ಥಿಕವಾಗಿ ಸಣ್ಣ ಒಂದು ಜಂಜಾಟದಲ್ಲಿ ತೊಂದರೆಯಲ್ಲಿದ್ದೀನಿ. ಸಹಾಯ ಮಾಡ್ತಕ್ಕಂಥವ್ರು ದಯಮಾಡಿ ಅಕೌಂಟ್ ನಂಬರು ಕೂಡ ಅದರಲ್ಲಿ ಹಾಕಿರ್ತಾರೆ. ಸಹಾಯ ಮಾಡ್ತಕ್ಕಂಥವ್ರು ದಯವಿಟ್ಟು ಸಹಕಾರ ಕೊಟ್ಟು ಇದು ಮಾಡಬೇಕು ಅಂತ ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.